ನಾನಿಲ್ಲಿ ಹೇಳಿದೆ, ಇಲ್ಲಿ ಹೆಂಗೆ ಪದ್ಮಾ ತಿಮ್ಮೇಗೌಡರು ತೀರೋಯ್ದು ನನಗೆ ನೋವಾಯಿತೋ, ಅದಕ್ಕಿಂತ ಹೆಚ್ಚು ನೋವಾಗಿದ್ದು ಆ, ಮಹಾಂತೇಶ್ ಬೀಳಗಿ ಒಬ್ಬ I A S officer ಇವತ್ತು ಅಪಘಾತದಲ್ಲಿ ಮರಣ ಆಗಿದ್ದು ನನಗೆ ಬಹಳ ನೋವು ತಂದಿದೆ. ಯಾಕೆಂದ್ರೆ ಅವರು ನನಗೆ ವೈಯಕ್ತಿಕವಾಗಿ, ಅವರು ದಾವಣಗೆರೆ ಡಿ ಸಿ ಆದಾಗ ನನಗೆ ಪರಿಚಯ ಆಗಿದ್ರು. ವೈಯಕ್ತಿಕವಾಗಿ ಎರಡ್ ಸಾವಿರದ ಹದಿನೆಂಟರಲ್ಲಿ ವೈಯಕ್ತಿಕವಾಗಿ ನನಗೆ ಪರಿಚಯ ಆಗಿದ್ರು. ತುಂಬಾ ಕಷ್ಟದ ಆ, ಜೀವನದಲ್ಲಿ ಅವರ ಆ, ಅವರ ಬದುಕು, ಅವ್ರು ಬಂದಿರೋದು ಸಿನಿಮಾ ತೆಗಿಬೋದು ಆ ರೀತಿ. ಅವರು ಚಿಕ್ಕ ಮ- ಹುಡುಗ ಇದ್ದಾಗಲೇ ಅವ್ರ ತಂದೆ ತೀರೋಗ್ತಾರೆ. ಆಗ ಅವ್ರ ತಾಯಿಗೆ ಆ, ಪಿಂಚಣಿ ಬರಲ್ಲ, ಇಪ್ಪತ್ತೈದು ರೂಪಾಯಿ ಇರ್ತದೆ ಅಷ್ಟೇ ಅವಾಗ, ಐವತ್ತು ರೂಪಾಯಿ ಪಿಂಚಣಿ. ಅದಕ್ಕೆ ನೂರು ರೂಪಾಯಿ ಲಂಚ ಕೇಳಿರ್ತಾನೆ ಒಬ್ಬ ಅಧಿಕಾರಿ ಅದನ್ನು ಕೊಡ್ಲಿಕ್ಕೆ. ಆಗ ಅದನ್ನ ಮನಸ್ಸು ಅದರಿಂದ ಬೇಸತ್ತು, ನಾನು I A S ಅಧಿಕಾರಿಯಾಗಿ ಸಾರ್ವಜನಿಕರಿಗೆ ಸೇವೆ ಮಾಡಬೇಕು ಅನ್ನೋ ಒಂದು ಬೃಹತ್ ಕನಸಿಟ್ಕೊಂಡು ಬಂದಂತ ಒಬ್ಬ ಪ್ರಾಮಾಣಿಕ ಅಧಿಕಾರಿ ಮಹಾಂತೇಶ್ ಬ- ಬೀಳಗಿಯವರು ಇವತ್ತು ಅಪಘಾತದಲ್ಲಿ ಮರಣ ಹೊಂದಿದ್ದು ಅವರ ಕುಟುಂಬಕ್ಕಷ್ಟೇ ನಷ್ಟ ಅಲ್ಲ, ಇಡೀ ರಾಜ್ಯದ ಜನತೆಗೆ ನಷ್ಟ ಆಗಿದೆ. ಅವ್ರ ಅಧಿಕಾರದಲ್ಲಿದ್ರೆ ಎಷ್ಟು ಜನ ಕಣ್ಣೀರು ಒರೆಸೋದು ಅನ್ನೋದಕ್ಕೆ ದಾವಣಗೆರೆಯಲ್ಲಿ ಅವರು ಕೆಲಸ ಮಾಡಿ ವರ್ಗಾವಣೆ ಆದಾಗ ತುಂಬಾ ಜನ ಗೊಳೋ ಅಂತ ಅತ್ತಿದ್ದಾರೆ ಅವರು ವರ್ಗಾವಣೆ ದಿವಸ. ಅದೇ ಅದಕ್ಕೆ ಉದಾಹರಣೆ. ಖಂಡಿತ ಅವರ ಕುಟುಂಬಕ್ಕೆ ಮತ್ತೆ ಅವರ ಮನೆಗೆ ಅವರ ಆ, ಅಗಲಿಕೆ ನೋವು ಬರುವ ಶಕ್ತಿಯನ್ನು ಕೊಡ್ಲಿ ಅಂತ ಪರಮಾತ್ಮನಲ್ಲಿ ಬೇಡಿಕೆ.